ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಜಯ ಕುಟುಂಬ ವ್ಲಾಗ್ಸ್ಗೆ ಸ್ವಾಗತ. ಆಸೆ ಸೀರಿಯಲ್ನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಕನಕನ್ ಜೊತೆ ಅರುಣ್ ಮಾತಾಡ್ತಿರ್ಬೇಕಾದ್ರೆ, ನಾನು ನಿನ್ನನ್ನು ನೋಡೋದಕ್ಕೆ ಬರ್ತಾ ಇದ್ದೀನಿ, ಎಲ್ಲಿದ್ಯಾ ಅಂತ ಅರುಣ್ ಕೇಳ್ತಾನೆ. ನಾನಿವಾಗ ದೇವಸ್ಥಾನದ ಹತ್ರ ಇದ್ದೀನಿ, ಅಮ್ಮ ಮತ್ತೆ ಅಕ್ಕ ಇಬ್ರು ಇಲ್ಲೇ ಇದಾರೆ ಅಂತ ಕನಕ ಹೇಳ್ಬೇಕಾದ್ರೆ, ಸರಿ ನಾನು ಅಲ್ಲೇ ಬರ್ತೀನಿ, ಅವ್ರ ಜೊತೆ ಮಾತಾಡ್ಬೇಕು ಅಂತ ಅರುಣ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮೀನಾ, ಮಂಜ ಮತ್ತೆ ಕುಸುಮ ಅವರು ಮೂರು ಜನ ಮಾತಾಡ್ತಿರ್ಬೇಕಾದ್ರೆ ಕನಕ ಅಲ್ಲಿಗ್ ಬರ್ತಾಳೆ. ಅಮ್ಮ, ಅರುಣ್ ಅವರು ಫೋನ್ ಮಾಡಿದ್ರು ಅಂತ ಕನಕ ಹೇಳ್ತಿದ್ದಂಗೆ, ಯಾಕೆ ಮಾತಾಡ್ಬೇಡ ಅಂತ ಹೇಳಾಯ್ತಲ್ಲ, ಮತ್ತ್ಯಾಕ ಅವನ ಹತ್ರ ಮಾತಾಡ್ದೆ ಅಂತ ಕುಸುಮ ಅವರು ಕೇಳ್ತಾರೆ. ಅದು ಹಾಗಲ್ಲಮ್ಮ, ಅವ್ರಿಗೆ ಪ್ರಮೋಷನ್ ಸಿಕ್ತಿದ್ಯಂತೆ ಅಂತ ಕನಕ ಹೇಳ್ಬೇಕಾದ್ರೆ, ಹೌದೇನೆ ಅಂತ ಮೀನಾ ಕೇಳ್ತಾಳೆ. ಹೌದಕ್ಕ, ಒಬ್ಬ ಕಳ್ಳನಿಂದ ಒಬ್ಳು ಹೆಂಗ್ಸನ್ನ ಕಾಪಾಡಿದಾರವ್ರು ಅಂತ ಕನಕ ಹೇಳ್ಬೇಕಾದ್ರೆ, ಏ ಕನಕ, ಪೊಲೀಸ್ ಅಂದ್ಮೇಲೆ ಅದವ್ರ ಕೆಲ್ಸ ಅಲ್ವೇನೆ ಅಂತ ಮಂಜ ಹೇಳ್ತಾನೆ. ಒಬ್ಬ ಕಳ್ಳ ಒಂದ್ ಹೆಂಗ್ಸನ್ನ ಚಾಕು ತಗೊಂಡು ಚುಚ್ಚಕ್ ಹೋಗಿದ್ನಂತೆ, ಅದು ಇವ್ರು ಅಷ್ಟ್ರಲ್ಲಿ ಅದನ್ನ ಹೋಗಿ ನೋಡಿ ಅವ್ರನ್ನ ಕಾಪಾಡಿದಾರಂತೆ, ಅದು ಒಳ್ಳೆ ವಿಷಯನೇ ಅಲ್ವಾ ಅಕ್ಕ? ನೀನು ಭಾವನ ಹತ್ರ ಮಾತಾಡಿ ಅವ್ರು ಒಳ್ಳೆಯವರು ಅಂತ ಅವ್ರಿಗೆ ಅರ್ಥ ಮಾಡ್ಸಕ್ಕ, ನೀನೇ ಹೇಗಾದ್ರೂ ಮಾಡಿ ಅವ್ರನ್ನ ಮದ್ವೆಗೆ ಒಪ್ಸಕ್ಕ, ಇದ್ರ ಬಗ್ಗೆ ನೀನು ಭಾವನ ಹತ್ರ ಹೇಳಿದ್ರೆ ಅವ್ರು ಖಂಡಿತ ಒಪ್ಕೋತಾರಕ್ಕ ಅಂತ ಕನಕ ಹೇಳ್ಬೇಕಾದ್ರೆ, ಏಯ್ ಸುಮ್ನೆ ಇರೆ, ನಿನಗೋಸ್ಕರ ಮೀನಾ ಮಾತಾಡಕ್ ಹೋಗಿ ಅಳಿಯಂದ್ರು ಮತ್ತೆ ಮೀನಾ ಮಧ್ಯೆ ಗಲಾಟೆ ಆದ್ರೆ ಏನೇ ಮಾಡೋದು? ನೋಡಿ, ಎಲ್ಲಾರ್ಗೂ ಹೇಳ್ತಾ ಇದೀನಿ ಕೇಳಿಸ್ಕೊಳ್ಳಿ. ನನಗ್ ಗೊತ್ತಿರೋ ಪ್ರಕಾರ ನಮ್ ಮನೇಲಿ ಏನೇ ಒಂದ್ ತೀರ್ಮಾನ ತಗೋಬೇಕು ಅಂತಂದ್ರು ಅದು ಅಳಿಯಂದ್ರು ತಗೊಂಡ್ರೆ ಮಾತ್ರ. ಅದಕ್ಕೆ ಹೇಳ್ತಾ ಇದೀನಿ ಕೇಳು ಮೀನಾ, ನೀನ್ ಏನಾದ್ರೂ ಮಾತಾಡಕ್ ಹೋಗಿ ಅಳಿಯಂದ್ರ ಜೊತೆ ಜಗಳ ಮಾಡ್ಕೊಂಡ್ರೆ ನಾನ್ ಸುಮ್ನೆ ಇರೋದಿಲ್ಲ, ನೀವಿಬ್ರು ಖುಷಿಯಾಗಿರೋದಷ್ಟೇ ನನ್ಗೆ ಮುಖ್ಯವಾಗಿರೋದು ಅಂತ ಕುಸುಮ ಅವ್ರು ಹೇಳ್ಬೇಕಾದ್ರೆ, ಅಮ್ಮ ನೀನ್ ಸುಮ್ನೆ ಏನೇನೋ ಯೋಚನೆ ಮಾಡ್ಬೇಡಮ್ಮ, ಅವ್ರೇನು ನಿನ್ನ ಮನೆಯಿಂದ ಆಚೆಕ್ ಹಾಕ್ಬಿಡ್ತಾರಾ? ಅಷ್ಟೇ ಯಾಕೆ, ಈ ಅರುಣ್ ಸಹ ಏನ್ ಸುಮ್ನೆ ಅಲ್ಲ, ಮನ್ಸಲ್ಲಿ ಏನೇನೋ ಇಟ್ಕೊಂಡು ಇವ್ರ ಮೇಲೆ ದ್ವೇಷ ಸಾಧಿಸ್ತಾರೆ, ಹಂಗೆ ಅಲ್ವಾ ಮನ್ಸಲ್ಲಿ ಇಟ್ಕೊಂಡು ಅವ್ರ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡಿದ್ದು ಅಂತ ಮೀನಾ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಕನಕ ಬೇಜಾರ್ ಮಾಡ್ಕೋತಾಳೆ. ನನ್ ಗಂಡ ಕೋಪ ಮಾಡ್ಕೋಬೋದಮ್ಮ, ಆದ್ರೆ ಮನ್ಸಲ್ಲಿ ಇಟ್ಕೊಂಡು ಯಾವ್ದನ್ನು ಸಾಧಿಸೋದಿಲ್ಲ ಅಂತ ಮೀನಾ ಹೇಳ್ಬೇಕಾದ್ರೆ, ನನ್ಗೆ ಅಳಿಯಂದ್ರ ಬಗ್ಗೆ ಗೊತ್ತಿಲ್ವೇನೆ ಅವ್ರು ಯಾವ ರೀತಿ ಅಂತ? ಏ ಕನಕ, ಮೊದ್ಲು ನೀನು ಆ ಅರುಣ್ ಜೊತೆ ಮಾತಾಡೋದನ್ನ ನಿಲ್ಸೆ, ಅಳಿಯಂದ್ರಿಗೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ಅದಕ್ಕೂ ಅವ್ರು ಕೋಪ ಮಾಡ್ಕೋತಾರೆ ಅಂತ ಹೇಳ್ತಾ ಕುಸುಮ ಅವರು ಮಂಜಿನ್ ಜೊತೆ ಬೇರೆ ಎಲ್ಲೋ ಆರ್ಡರ್ ಕೊಡ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಕನಕ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಅರುಣ್ ಬರ್ತಾನೆ. ಅರುಣನ್ನ ನೋಡಿ ಕನಕ ನಗ್ತಾ ಕಂಗ್ರ್ಯಾಚುಲೇಷನ್ ಹೇಳ್ತಾಳೆ. ಹಾಗೆ ಮೀನಾ ಕೂಡ ಅರುಣ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾಳೆ. ಹೌದೌದು, ಈ ವಿಷಯ ನಿಮ್ ಯಜಮಾನ್ರಿಗೂ ಗೊತ್ತಿರ್ಬೇಕಲ್ವಾ ಅಂತ ಅರುಣ್ ಹೇಳ್ಬೇಕಾದ್ರೆ, ಅವ್ರಿಗ್ ಗೊತ್ತಾ, ಹೇಗ್ ಗೊತ್ತು ಅಂತ ಮೀನಾ ಕೇಳಿದಾಗ, ಆ ಕಳ್ಳ ಆ ಹೆಂಗ್ಸಿನ್ ಚೈನ್ನ ಕಿತ್ಕೊಂಡ್ ಹೋಗ್ಬೇಕಾದ್ರೆ ನಿಮ್ ಯಜಮಾನ್ರು ಅಲ್ಲೇ ಇದ್ರು, ಅವರೇ ಆ ಕಳ್ಳನ್ನ ಅಟ್ಟಾಡ್ಸ್ಕೊಂಡ್ ಬಂದಿದ್ದು, ಹಾಗೆ ಅವರು ಆ ಕಳ್ಳನ್ನ ಹಿಡಿಯೋದಕ್ಕೆ ಹೆಲ್ಪ್ ಮಾಡಿದ್ರು ಅಂತ ಅರುಣ್ ಹೇಳ್ಬೇಕಾದ್ರೆ, ಏನು ಅವರು ಬಂದು ನಿಮ್ಗೆ ಸಹಾಯ ಮಾಡಿದ್ರ ಅಂತ ಮೀನಾ ಕೇಳ್ತಾಳೆ. ಆದ್ರೆ ನಾನಿವಾಗ ಇಲ್ಲಿಗ್ ಬಂದಿರೋದಕ್ಕೆ ಬೇರೆ ಕಾರಣ ಇದೆ, ನಮ್ಮಮ್ಮ ಕನಕನ್ನ ಮರ್ತ್ಬಿಟ್ಟು ನಾನ್ ಹೋನೋ ಹುಡ್ಗಿನ ನೋಡು ಅಂತ ಹೇಳ್ತಾ ಇದಾರೆ, ನಾನು ಆ ಹುಡ್ಗಿನೇ ಮದ್ವೆ ಆಗ್ಬೇಕಂತೆ ಅಂತ ಅರುಣ್ ಹೇಳ್ತಿದ್ದಂಗೆ ಅದನ್ನ ಕೇಳಿ ಕನಕ ಮತ್ತೆ ಮೀನಿಂಗೆ ಇಬ್ರಿಗೂ ಬೇಜಾರಾಗತ್ತೆ.
ಏನಿದು ದಿಢೀರಂತ ಅಂತ ಮೀನಾ ಕೇಳಿದಾಗ, ಕನಕನ್ನ ನನ್ ಸೊಸೆಯಾಗಿ ಮಾಡ್ಕೊಳ್ಳೋದಕ್ಕೆ ನಾನು ಎಲ್ಲಾ ರೀತಿ ಪ್ರಯತ್ನ ಪಟ್ಟೆ, ಆದ್ರೆ ಕನಕನ್ ಮನೇಲಿ ಯಾರು ಒಪ್ಕೊಳ್ಳೋದಕ್ಕೆ ರೆಡಿಯಾಗೇ ಇಲ್ಲ. ಅದಕ್ಕೆ ನಾನ್ ನೋಡಿರೋ ಹುಡುಗಿನೇ ಮದ್ವೆ ಮಾಡ್ಕೋಬೇಕು ಅಂತ ತುಂಬಾ ಹಠ ಹಿಡ್ದಿದ್ದಾರೆ. ನಿಮ್ ಅತ್ತೆ ಹತ್ರನೂ ಹೋಗಿ ನಮ್ಮಮ್ಮ ಮಾತಾಡಿದ್ರಂತೆ, ಆದ್ರೆ ಅವ್ರೇನೋ ಸರಿಯಾಗಿ ಮಾತಾಡ್ಲಿಲ್ವಂತೆ ಅಂತ ಅರುಣ್ ಹೇಳ್ಬೇಕಾದ್ರೆ, ಅಯ್ಯೋ ನೀವ್ ಯಾಕೆ ಹೋಗಿ ನಮ್ಮ ಅತ್ತೆ ಹತ್ರ ಮಾತಾಡಿದ್ರೆ? ಅವ್ರು ನಮ್ಮನೆ ವಿಷಯ ಅಂತಂದ್ರೆ ನಡ್ಕೊಳ್ಳೋ ರೀತಿನೇ ಬೇರೆ ತರ ಇರುತ್ತೆ, ಅವ್ರು ನಮ್ಮನೇಲಿ ಯಾರಿಗೋ ಮರ್ಯಾದೆನೇ ಕೊಡೋದಿಲ್ಲ ಅಂತ ಮೀನಾ ಹೇಳ್ಬೇಕಾದ್ರೆ, ನೋಡಿ ಹೇಗಾದ್ರೂ ಮಾಡಿ ಈ ಮದ್ವೆನ ಮಾಡ್ಲೇಬೇಕು ಅಂತ ನಮ್ಮಮ್ಮ ಎಲ್ಲಾ ರೀತಿ ಪ್ರಯತ್ನ ಮಾಡಿದ್ದಾರೆ, ಅದಕ್ಕೆ ನಿಮ್ ಅತ್ತೆವರೆಗೂ ಹೋಗಿ ಮಾತಾಡ್ಕೊಂಡ್ ಬಂದಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ನಮ್ಮಮ್ಮಂಗೆ ನಂಬಿಕೆನೆ ಹೊರಟೋಗಿದೆ ನನ್ ಮದ್ವೆ ಆಗತ್ತೆ ಅನ್ನೋದು, ಅದಕ್ಕೆ ನನ್ಗೆ ಬೇರೆ ಹುಡುಗಿನ ಹುಡುಕ್ತಿದ್ದಾರೆ ಅಂತ ಅರುಣ್ ಹೇಳ್ಬೇಕಾದ್ರೆ ಅದನ್ನ ಕೇಳಿ ಕನಕ ಅಳ್ತಿರ್ತಾಳೆ. ಆದ್ರೆ ಒಂದು ಮಾತಂತೂ ಸತ್ಯ, ನಾನು ಕನಕನ ಮದ್ವೆ ಆಗ್ಲಿಲ್ಲ ಅಂದ್ರೆ ನನ್ ಜೀವನದಲ್ಲಿ ಇನ್ಯಾವತ್ತು ಯಾರನ್ನು ಮದ್ವೆನೇ ಆಗೋದಿಲ್ಲ, ಒಂಟಿಯಾಗಿ ಹೀಗೆ ಇದ್ಬಿಡ್ತೀನಿ. ನಿಮ್ಗೆ ನಮ್ಮಿಬ್ರ ಬಗ್ಗೆ ಚೆನ್ನಾಗ್ ಗೊತ್ತಿದ್ಯಲ್ವಾ, ಅದಕ್ಕೆ ನೀವೇ ಹೇಗಾದ್ರೂ ಮಾಡಿ ನಮ್ಮಿಬ್ರನ್ನ ಒಂದ್ ಮಾಡ್ಬೇಕು. ನಮ್ ಮದ್ವೆ ಇವಾಗ ನಿಮ್ ಕೈಯಲ್ಲಿದೆ, ಅದ್ ನಡೀಸ್ಬೇಕೋ ಬೇಡವೋ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ. ಹೇಳ್ಬೇಕು ಅಂದ್ರೆ ಇದಕ್ಕೆಲ್ಲ ಅಡ್ಗೋಡೆ ಆಗಿ ನಿಂತಿರೋದು ನಿಮ್ ಗಂಡನೇ ಅಂತ ಅರುಣ್ ಹೇಳ್ಬೇಕಾದ್ರೆ, ನನ್ ಗಂಡನ್ ಬಗ್ಗೆ ನನ್ಗೆ ಚೆನ್ನಾಗ್ ಗೊತ್ತಿದೆ, ಅವ್ರೇನು ಮನ್ಸಲ್ಲೊಂದಿಟ್ಕೊಂಡು ಹಠ ಸಾಧ್ಸೋರಲ್ಲ, ದ್ವೇಷ ತೀರ್ಸ್ಕೊಳ್ಳೋರಲ್ಲ. ಹೇಳ್ಬೇಕು ಅಂದ್ರೆ ನೀವೇ ಜಾಸ್ತಿ ನಮ್ ಯಜಮಾನ್ರ ಜೊತೆ ಜಗಳ ಮಾಡ್ಕೊಂಡಿರೋದು, ಬೇಕು ಅಂತಾನೆ ಅವ್ರ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡ್ಸಕ್ ಹೋಗಿದ್ರಿ, ಅವ್ರಿಗೆ ಅದೇ ಕೋಪ ಇರೋದು. ಇದ್ರಿಂದಾನೆ ನಾನು ಅವ್ರಿಗೆ ಸಮಾಧಾನ ಮಾಡಕ್ಕಾಗ್ದೆ ಒದ್ದಾಡ್ತಾ ಇದೀನಿ. ಆದ್ರೆ ಒಂದಂತೂ ಸತ್ಯ, ಅವ್ರ ಒಪ್ಗೆ ಇಲ್ದೆ ನಾನ್ ಇದಕ್ಕೆ ಒಪ್ಗೆ ಕೊಡೋದಿಲ್ಲ ಅಂತ ಮೀನಾ ಹೇಳ್ಬೇಕಾದ್ರೆ, ನೀವ್ ಹೇಳೋದು ನನ್ಗೆ ಅರ್ಥ ಆಗ್ತಿದೆ, ಆದ್ರೆ ಈ ವಿಷಯದಲ್ಲಿ ನೀವು ಮನ್ಸ್ ಮಾಡಿದ್ರೆ ಖಂಡಿತವಾಗ್ಲು ನನ್ನ ಮತ್ತೆ ಕನಕನ್ ಜೀವನ ಚೆನ್ನಾಗಿರುತ್ತೆ ಅಂತ ನನ್ಗನ್ನಿಸ್ತಾ ಇದೆ. ನಾನಿನ್ ಬರ್ತೀನಿ ಬರ್ತೀನಿ ಕನಕ ಅಂತ ಹೇಳಿ ಅರುಣ್ ಅಲ್ಲಿಂದ ಹೊರಡ್ತಾನೆ. ಏನಕ್ಕ ಇದು, ಅರುಣ್ ಅವರು ಇಲ್ಲಿವರೆಗೂ ಬಂದು ಇಷ್ಟೆಲ್ಲ ಸಮಾಧಾನವಾಗಿ ಮಾತಾಡ್ತಿದ್ದಾರೆ, ಆದ್ರೂ ನೀನ್ ಹಠನ ಮಾತ್ರ ಬಿಡ್ತಿಲ್ವಲ್ಲಕ್ಕ, ಯಾಕೆ ಭಾವನ್ ಗುಣ ನಿನಗೂ ಬಂದ್ಬಿಡ್ತಾ, ಅವ್ರ ರೀತಿ ನೀನು ಹಠ ಮಾಡ್ತಿದ್ಯಲ್ಲ ಅಂತ ಕನಕ ಕೋಪದಿಂದ ಕೇಳ್ತಾಳೆ. ಕನಕ, ನಿನ್ಗೆ ಒಂದ್ ಒಳ್ಳೆ ಜೀವನ ಸಿಗತ್ತೆ ಅಂತಂದ್ರೆ ನಾನ್ ಯಾಕೆ ತಡಿಲಿ ಅದನ್ನ? ಆದ್ರೆ ನಿನ್ ಜೊತೆಲ್ ನಿಂತು ನಿನ್ಗೆ ಸಪೋರ್ಟ್ ಮಾಡ್ದಿರೋ ಪರಿಸ್ಥಿತಿಲಿ ನಾನಿದೀನ್ ಕಣೆ. ಅರುಣ್ ಅವರು ಕೆಲವು ತಪ್ಪುಗಳನ್ನ ಮಾಡಿದ್ದಾರೆ, ನಿಮ್ ಭಾವನ್ ಗಾಡಿಲಿ ಬ್ರೇಕ್ ಹಿಡೀತಿಲ್ಲ ಅಂತ ಗೊತ್ತಿದ್ದು ಸಹ ಅವರು ಅವ್ರ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡ್ಸಿದ್ದಾರೆ. ಅವರು ಸತ್ಯ ಗೊತ್ತಿದ್ರು ಅದನ್ನ ಮುಚ್ಚಿಟ್ಟಿ ಅವ್ರ ದ್ವೇಷನ ತೀರ್ಸ್ಕೊಂಡ್ರಲ್ಲ, ಅದನ್ನ ನನ್ನಿಂದ ಮರೆಯೋದಕ್ಕಾಗ್ತಿಲ್ಲ ಕಣೆ. ಅದ್ರಿಂದ ನಿಮ್ ಭಾವ ಎಷ್ಟು ಕಷ್ಟನ ಅನ್ಭವಿಸಿದ್ರು ಅಂತ ನಿನ್ ಗೊತ್ತೇನೆ. ಹೇಗೆ ಕನಕ, ನನ್ ಗಂಡಂಗೆ ಈ ರೀತಿ ಪರಿಸ್ಥಿತಿ ತಂದವನ್ ಜೊತೆ ನನ್ ತಂಗಿನ ಹೇಗೆ ಮದ್ವೆ ಮಾಡ್ಕೊಡ್ಲಿ ಅಂತ ಮೀನಾ ಹೇಳ್ಬೇಕಾದ್ರೆ ಕನಕ ಅಳ್ತಿರ್ತಾಳೆ. ಕನಕ ಅಳಬೇಡ ಕಣೆ ಅಂತ ಮೀನಾ ಸಮಾಧಾನ ಮಾಡ್ತಿರ್ತಾಳೆ. ನನ್ಗ ಅರ್ಥ ಆಯ್ತಕ್ಕ, ನಮ್ಮಂತ ಹೆಣ್ಮಕ್ಳಿಗೆ ಅಪ್ಪನೇ ಇದ್ದು ಎಲ್ಲಾನು ಮಾಡ್ಬೇಕು, ಅಪ್ಪ ಇಲ್ಲ ಅಂದ್ರೆ ನಮ್ಗಳ ಗತಿನೇ ಇಷ್ಟಲ್ವಾ? ನನ್ನ ಅಪ್ಪ ಇದ್ದಿದ್ರೆ ಅವರೇ ಎಲ್ಲಾ ಜವಾಬ್ದಾರಿ ತಗೋತಿದ್ರು, ಅವ್ರ ಇಲ್ದೇ ಇರೋದ್ರಿಂದ ಬೇರೆಯವರು ನನ್ ಜೀವನದ ಬಗ್ಗೆ ತೀರ್ಮಾನ ತಗೊಳ್ಳೋ ರೀತಿ ಆಗಿದೆ. ಇವತ್ತು ನನ್ಗೆ ಅಪ್ಪ ಇರ್ಬೇಕಿತ್ತು ಅಂತ ಅನ್ನಿಸ್ತಾ ಇದೆ ಅಂತ ಕನಕ ಹೇಳ್ಕೊಂಡು ಅಳ್ಬೇಕಾದ್ರೆ, ಕನಕ ಏನ್ ಮಾತಾಡ್ತಾ ಇದೀಯ ನೀನು ಅಂತ ಮೀನಾ ಕೇಳ್ತಾಳೆ. ಇಲ್ಲ ಅಕ್ಕ, ಅಪ್ಪ ಇದ್ದಿದ್ರೆ ಅರುಣ್ ಜೊತೆ ನನ್ ಮದ್ವೆ ಮಾಡಿಸ್ತಿದ್ರು, ಯಾಕಂದ್ರೆ ಅಪ್ಪ ನನ್ ಸಂತೋಷಕ್ಕೆ ಯಾವತ್ತೂ ಅಡ್ಡಿ ಮಾಡ್ತಿರ್ಲಿಲ್ಲ ಅಂತ ಕನಕ ಹೇಳ್ತಾ ಅಳ್ತಾ ಇರ್ಬೇಕಾದ್ರೆ ಅದರಿಂದ ಮೀನುಗೂ ಅಳು ಬರ್ತಿರುತ್ತೆ. ಇವತ್ತೇ ಫಸ್ಟ್ ಟೈಮ್ ಅಪ್ಪ ಇಲ್ಲ ಅನ್ನೋ ಕೊರಗು ನನ್ನಲ್ಲಿ ಕಾಡ್ತಿದೆ ಅಂತ ಕನಕ ಅಳ್ತಿರ್ತಾಳೆ. ಏನೇ ಕನಕ, ನಿನಗೆ ನಾವೆಲ್ಲ ಇಲ್ವೇನೆ ಅಂತ ಮೀನಾ ಕೇಳ್ಬೇಕಾದ್ರೆ, ಅಕ್ಕ 1000 ಜನ ಇರ್ಬೋದಕ್ಕ, ಆದ್ರೆ ಅಪ್ಪ ಇದ್ದಂಗ ಅನ್ಸುತ್ತ ಅಕ್ಕ? ಒಬ್ಬ ತಂದೆ ಮಾತ್ರ ತನ್ ಮಕ್ಳ ಖುಷಿ ಬಗ್ಗೆ ಯೋಚನೆ ಮಾಡೋದು. ನನ್ ಖುಷಿ ಬಗ್ಗೆ ಇಲ್ಲಿ ಯಾರಿಗೂ ತಲೆನೋವೇ ಇಲ್ಲ. ನನ್ ಹಣೆ ಬರದಲ್ಲಿ ಏನ್ ಬರ್ದಿದ್ಯೋ ಅದೇ ಆಗ್ಲಿ ಬಿಡು ಅಂತ ಕನಕ ಅಳ್ತಾ ಅಲ್ಲಿಂದ ಹೊರಟೋಗ್ತಾಳೆ. ಇದನ್ನೆಲ್ಲ ನೋಡಿ ಮೀನಂಗು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ದೆ ಅವಳು ಅಳ್ತಾ ನಿಂತ್ಕೋತಾಳೆ. ಈ ಕಡೆ ಅರುಣ್ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ಬೇಕಾದ್ರೆ ಅರುಣ್ನ ಎಲ್ರು ಹೊಗಳ್ತಿರ್ತಾರೆ. ಇದನ್ನ ಲೈವ್ ಟೆಲಿಕಾಸ್ಟ್ ಆಗಿ ಚೇತನ ಮತ್ತೆ ಅವ್ರ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡು ನೋಡ್ತಾ ಇರ್ತಾರೆ. ಏನ್ ಸರ್ ಇಷ್ಟು ಒಳ್ಳೆ ಕೆಲ್ಸ ಮಾಡಿದೀರಾ ಅಂತ ಪ್ರೆಸ್ ರಿಪೋರ್ಟರ್ಗಳೆಲ್ಲ ಹೇಳ್ಬೇಕಾದ್ರೆ ನಾನು ನನ್ ಕೆಲ್ಸ ಮಾಡಿದೀನಿ ಅಷ್ಟೇನೆ ಅಂತ ಅರುಣ್ ಹೇಳ್ತಿರ್ತಾನೆ. ಹಾಗೆ ಇದೆಲ್ಲ ಹೇಗಾಯ್ತು ಅಂತ ರಿಪೋರ್ಟರ್ಗಳು ಕೇಳ್ಬೇಕಾದ್ರೆ ಅರುಣ್ ಎಲ್ಲಾ ವಿಷಯನೂ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಸೂರ್ಯ ಅಲ್ಲಿಗ್ ಬರ್ತಾನೆ. ಏ ಸೂರ್ಯ, ಏನೋ ಬೆಳಗ್ಗೆಯಿಂದ ಕಾಣಿಸ್ಲೇ ಇಲ್ಲ, ಅದೇ ಎಲ್ಲಿ ಹೊರಟದ ಇವನು ಅಂತ ಅನ್ಕೋತಾ ಇದ್ದೆ, ನೋಡೋ ಇಲ್ಲಿ ಅರುಣ ಒಳ್ಳೆ ಕೆಲ್ಸ ಮಾಡಿದಾನಲ್ಲೋ ಅಂತ ಚೇತನಣ್ಣ ಹೇಳ್ಬೇಕಾದ್ರೆ, ಏನೋ ಅವನು ಒಳ್ಳೆ ಕೆಲ್ಸ ಮಾಡಿರೋದ, ಚಾನ್ಸೇ ಇಲ್ಲ, ಅಂತದ್ ಏನ್ ಮಾಡೋನೆ ತೋರ್ಸಪ್ಪ ಅಂತ ಸೂರ್ಯ ಹೇಳ್ಬೇಕಾದ್ರೆ ಚೇತನ ಸೂರ್ಯನ್ಗೆ ಮೊಬೈಲ್ನ ಕೊಡ್ತಾನೆ. ಅದ್ರಲ್ಲಿ ಅರುಣ್ ತಾನೇ ಕಳ್ಳನ್ನ ಹಿಡ್ದು ಆ ಹೆಂಗ್ಸ್ಗೆ ಚೈನ್ ನ ವಾಪಸ್ ಕೊಡ್ಸಿದ್ದು ಅನ್ನೋ ರೀತಿ ಮಾತಾಡ್ತಿರೋದನ್ನ ಸೂರ್ಯ ನೋಡ್ತಾನೆ. ನೋಡ ಸೂರ್ಯ, ಅವನು ನಿಂತಾರೆ ತುಂಬಾ ಧೈರ್ಯ ಇರೋನು ಕಣೋ, ಹೆಂಗ್ ಮಾಡಿದನ್ ನೋಡು, ಒಬ್ನೇ ಧೈರ್ಯವಾಗಿ ಹೋಗಿ ಆ ಹೆಂಗ್ಸನ್ನ ಕಾಪಾಡಿದಾನೆ ಅಂತ ಚೇತನ ಹೇಳ್ಬೇಕಾದ್ರೆ, ಲವ್ ಅವನೇನೋ ಹೇಳ್ತಿದಾನೆ ಅಂತ ನೀನ್ ಅದನ್ನ ನಂಬ್ತೀಯನೋ ಅಂತ ಸೂರ್ಯ ಕೇಳ್ಬೇಕಾದ್ರೆ, ಅಲ್ಲ ಕಣೋ, ಇಡೀ ಊರೇ ನೋಡ್ತಾ ಇದೆ ಇದನ್ನ, ಇಲ್ಲ ಅಂತ ಹೆಂಗೋ ಹೇಳಕ್ಕಾಗತ್ತೆ ಅಂತ ಚೇತನ ಕೇಳ್ಬೇಕಾದ್ರೆ, ಏ ಸೂರ್ಯ, ಅವನು ನಿಂತರೇನೆ ತುಂಬಾ ಧೈರ್ಯ ಇರೋನು ಕಣ, ಸುಮ್ನೆ ನಿನ್ ಹೆಂಡತಿ ತಂಗಿನ ಅವನ್ಗೆ ಕೊಟ್ಟು ಮದ್ವೆ ಮಾಡ್ಬಿಡ್ರೋ ಅಂತ ಇನ್ನೊಬ್ಬ ಫ್ರೆಂಡ್ ಹೇಳ್ತಿರ್ತಾನೆ. ಏಯ್ ಏನ್ರಲ್ಲಿ ಹೊಡಿತೀನಿ ಇವಾಗ ಅಂತ ಗೊತ್ತಿಲ್ಲ, ಅಲ್ಲ ಕಣೋ, ಒಬ್ಬ ನ್ಯೂಸ್ ಅಲ್ಲಿ ಹೇಳ್ತಾ ಇದ್ದಾನೆ ಅಂತ ಅಂದಿದ ತಕ್ಷಣ ಅವನು ಹೇಳಿದ್ದೆಲ್ಲ ಸತ್ಯ ಅಂತ ಹೆಂಗುರ ನಂಬ್ತೀರಾ? ಇತ್ತೀಚೆಗೆ ಎಲ್ಲಾರ್ಗೂ ಇದೊಂದು ಹುಚ್ಚು ಬಂದ್ಬಿಟ್ಟಿದೆ ಕಣೋ, ಈ ಮೊಬೈಲ್ ಅಲ್ಲಿ ಟಿವಿಲೆಲ್ಲ ನೋಡೋದೆಲ್ಲ ಸತ್ಯ ಅಂತ ನಂಬಿಡ್ತೀರಾ. ಯಾವ್ದಾದ್ರು ಒಂದ್ ವಿಡಿಯೋ ಬಂದ್ಬಿಟ್ರೆ ಅದ್ರಲ್ಲಿ ಸತ್ಯ ಯಾವ್ದು ಸುಳ್ಳು ಯಾವ್ದು ಅಂತ ತಿಳ್ಕೊಳ್ಳೋ ಪ್ರಯತ್ನನೇ ಮಾಡೋದಿಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಲ್ಲ ಕಣ ಸೂರ್ಯ, ಅವನೊಬ್ಬ ಪೊಲೀಸು, ಅವನು ಕಳ್ಳನ್ನ ಹಿಡ್ದಿದ್ದಾನೆ ಅಂತ ಅಂದ್ರೆ ಅದನ್ನ ನಮ್ದೆ ಹೇಗೆ ಇರೋಕ್ಕಾಗತ್ತೆ ಹೇಳು ಅಂತ ಚೇತನ ಹೇಳ್ಬೇಕಾದ್ರೆ, ಅವನು ಕಳ್ಳನ್ನ ಹಿಡ್ದಿದ್ದನ್ನ ನೀನ್ ನೋಡ್ದ್ಯಾ? ನೋಡ್ದೇನೋ, ಆ ಕಳ್ಳನ್ನ ಹಿಡ್ದಿದ್ದೆ ನಾನೇ ಕಣೋ ಅಂತ ಸೂರ್ಯ ಹೇಳ್ದಾಗ ಸೂರ್ಯನ್ ಫ್ರೆಂಡ್ಸ್ಗಳೆಲ್ಲ ಆಶ್ಚರ್ಯದಿಂದ ಸೂರ್ಯನೇ ನೋಡ್ತಿರ್ತಾರೆ. ಏ ಸೂರ್ಯ, ಏನೋ ಹೇಳ್ತಾ ಇದ್ಯಾ, ನಿಜನಾ? ನೀನೇನೋ, ನೀನ್ ಯಾವಾಗ್ಲೂ ಪೊಲೀಸ್ ಆದೆ ಅಂತ ಚೇತನ ಕೇಳ್ಬೇಕಾದ್ರೆ, ಏನ ಪೊಲೀಸ್ ಆಗಿದ್ರೆ ಮಾತ್ರ ಕಷ್ಟದಲ್ಲಿದ್ದವ್ರನ್ನ ಕಾಪಾಡ್ಬೇಕಾ ಅಂತ ಸೂರ್ಯ ಕೇಳ್ತಾನೆ. ಲೋ ಸೂರ್ಯ, ನೀನ್ ಏನ್ ಹೇಳ್ತಿದ್ಯಾ ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ ಕಣೋ ಅಂತ ಚೇತನ ಕೇಳ್ಬೇಕಾದ್ರೆ ಸೂರ್ಯ ನಡೆದಿದ್ ಘಟನೆನೆಲ್ಲ ಅವ್ರ ಹತ್ರ ಹೇಳ್ತಾನೆ. ಓ, ಹಾಗಾದ್ರೆ ಇಷ್ಟೆಲ್ಲ ನಡೀತೇನೋ, ಇದೇನಾ ಸತ್ಯ ಅಂತ ಚೇತನ ಕೇಳ್ದಾಗ, ಹ್ಞೂ ಕಣೋ ಚೇತ, ಇಬ್ರು ಸೇರಿ ಆ ಕಳ್ಳನ ಅಟ್ಟಾಡ್ಸ್ಕೊಂಡ್ ಹೋದ್ವಿ. ಅಲ್ಲೊಂದ್ ಮನೆ ಒಳಗಡೆ ಹೋದ್ರೆ ಅವನು ಒಂದ್ ಹೆಂಗ್ಸನ್ನ ಹೆದರ್ಸ್ತಾ ಇದ್ದ. ನಾನು ಕರೆಕ್ಟ್ ಆಗಿ ಪ್ಲಾನ್ ಮಾಡಿ ಅಲ್ಲೇ ಇದ್ದಿದ್ ಪಾಟ್ ತಗೊಂಡು ಅವನ್ ತಲೆಗ್ ಹೊಡೆದೆ. ಇಲ್ಲ ಅಂದಿದ್ರೆ ಆ ಯಮ್ಮನ್ಗೆ ಅವನು ಚುಚ್ಚಿರ್ತಿದ್ದ ಅಥವಾ ಅವ್ರ ಹತ್ರ ಒಡವೆನ ಕಿತ್ಕೊಂಡು ಓಡೋಗ್ತಾ ಇದ್ದ. ಆ ಸೇಟು ಅಮ್ಮನ್ನ ನಾನೇ ಕಣೋ ಕಾಪಾಡಿದ್ದು. ಆ ಯಮ್ಮನೇ ಹೇಳ್ತಾ ಇದ್ಲು, ನೀನೇ ಕಣಪ್ಪ ನನ್ ಜೀವ ಉಳಿಸಿದ್ದು, ನೀನ್ ಇಲ್ಲ ಅಂದಿದ್ರೆ ನಾನು ಸತ್ತೋಗ್ತಿದ್ದೆ ಅಂತ. ಹಂಗೆ thanks ಅಂತ ಎಲ್ಲ ಹೇಳಿ ನನ್ನ ನಂಬರ್ ಎಲ್ಲ ತಗೊಂಡಿದ್ದಾರೆ ಅಂತ ಸೂರ್ಯ ಹೇಳ್ಬೇಕಾದ್ರೆ ಮತ್ ಹೇಗೋ ಇಷ್ಟು ಧೈರ್ಯವಾಗಿ ಅವನು ಹೇಳಿಕೆ ಕೊಡ್ತಾ ಇದ್ದಾನೆ ಅಂತ ಚೇತನ ಕೇಳ್ತಾನೆ. ಅಯ್ಯೋ, ಅವನಿಗೆ ಸುಳ್ಳು ಹೇಳೋದೇನು ದೊಡ್ಡ ಕಷ್ಟ ಅಲ್ಲ ಬಿಡ, ಸುಳ್ಳಲ್ಲೇ ಹುಟ್ಟಿ ಸುಳ್ಳಲ್ಲೇ ಬೆಳೆದಿದ್ದಾನ ಅವನು. ಅಲ್ಲ ಕಣೋ ಚೇತ, ಲೈಸೆನ್ಸ್ ವಿಷಯದಲ್ಲೂ ಅವನ್ ಅದೇ ರೀತಿ ಅಲ್ವೇನೋ ಸುಳ್ಳು ಹೇಳಿದ್ದು ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅಲ್ಲ ಕಣೋ ಸೂರ್ಯ, ಅವನು ನಿನ್ ಹೆಸರುನು ಸಹ ಹೇಳಿಲ್ವಲ್ಲೋ, ಎಲ್ಲಾ ವಿಷಯ ಮಾಡಿದ್ದು ನೀನು, ಆದ್ರೆ ಎಲ್ಲ ತಾನೇ ಮಾಡಿದೀನಿ ಅಂತ ಅವನ್ ಫೇಮಸ್ ಆಗ್ತಿದಾನಲ್ಲೋ, ಅದ್ರಲ್ಲೂ ಅವನ್ಗೆ ಪ್ರಮೋಷನ್ ಬೇರೆ ಸಿಗ್ತಾ ಇದೆಯಂತೆ ಅಂತ ಸೂರ್ಯನ್ ಫ್ರೆಂಡ್ಸ್ ಎಲ್ಲ ಹೇಳ್ಬೇಕಾದ್ರೆ, ಅಲ್ಲ ಕಣೋ ಸೂರ್ಯ, ನೀನ್ ಮಾಡಿರೋ ಒಳ್ಳೆ ಕೆಲ್ಸಕ್ಕೆ ಅವನ್ಗ್ ಒಳ್ಳೆ ಹೆಸರು ಸಿಗ್ತಾ ಇದೆಯಲ್ಲೋ, ಇದೆಲ್ಲ ಸರಿ ಇಲ್ಲ ಕಣೋ, ಇದನ್ನ ಇಲ್ಲಿಗೆ ಬಿಡಬಾರ್ದು, ಅವನನ್ನ ಸುಮ್ನೆ ಬಿಡಬಾರ್ದು ಕಣೋ ಅಂತ ಚೇತನ ಹೇಳ್ಬೇಕಾದ್ರೆ, ಏನ್ ಮಾಡೋದು, ಸತ್ಯ ನಾನೊಬ್ಬನಿಗ್ ಮಾತ್ರ ಗೊತ್ತಲ್ಲ, ಆದ್ರೆ ಅವನು ಎಂತ ಕೆಟ್ಟ ವ್ಯಕ್ತಿ ನೋಡೋ, ಬೇರೆಯವ್ರಿಗೆ ಸಿಗ್ಬೇಕಾಗಿರೋ ಒಳ್ಳೆ ಹೆಸರನ್ನ ತನ್ಗೆ ತಗೊಂಡಿದ್ದಾನೆ, ಇವನನ್ನ ಸುಮ್ನೆ ಬಿಡಬಾರ್ದು ಅಂತ ಸೂರ್ಯ ತನ್ ಮೊಬೈಲ್ ನ ತಗೋತಾನೆ. ಏನ್ ಮಾಡಕ್ ಹೊರಟಿದ್ಯಾ ಸೂರ್ಯ ಅಂತ ಚೇತನ ಕೇಳಿದಾಗ ಅವನ್ಗೆ ಕಾಲ್ ಮಾಡ್ತಿದೀನಿ ಅಂತ ಸೂರ್ಯ ಅರುಣ್ಗೆ ಕಾಲ್ ಮಾಡೋದಕ್ ಹೋಗ್ತಿರ್ತಾನೆ. ಏ ಬೇಡ ಕಣೋ, ಸುಮ್ನೆ ಯಾಕೋ ಬೇಡದೇ ಇರೋದೆಲ್ಲ ಇವಾಗ ಅಂತ ಚೇತನ ಹೇಳ್ಬೇಕಾದ್ರೆ, ಅಲ್ಲ ಕಣೋ, ಅವ್ನ್ ಏನು ಮಾಡ್ದಿರನೆ ಅವನು ಇವಾಗ ಟಿವಿಲಿ ಹೇಳಿಕೆ ಕೊಡ್ತಾ ಇದ್ದಾನೆ, ಅದ್ರಲ್ಲೂ ಅವನ್ಗೆ ಪ್ರಮೋಷನ್ ಬೇರೆ, ಇದನ್ನ ಸುಮ್ನೆ ಬಿಡ್ಬಾರ್ದು ಕಣೋ, ಕೇಳಲೇಬೇಕು, ನೀನ್ ಸುಮ್ನೆ ನಿಂತ್ಕೋ ಅಂತ ಹೇಳಿ ಸೂರ್ಯ ಅರುಣ್ಗೆ ಕಾಲ್ ಮಾಡ್ತಾನೆ. ಯಾರ್ ನೀವು ಅಂತ ಅರುಣ್ ಕಾಲ್ ರಿಸೀವ್ ಮಾಡಿ ಕೇಳ್ಬೇಕಾದ್ರೆ ನಾನು ಸೂರ್ಯ ಅಂತ ಹೇಳ್ತಾನೆ. ಯಾವ ಸೂರ್ಯ ಅಂತ ಅರುಣ್ ಕೇಳ್ಬೇಕಾದ್ರೆ, ಏನು ಗೊತ್ತಿಲ್ದಿರೋ ಒಂಥರ ನಾಟಕ ಮಾಡ್ತಾ ಇದ್ಯಾ, ನಾನು ಡ್ರೈವರ್ ಸೂರ್ಯ ಅಂತ ಹೇಳ್ಬೇಕಾದ್ರೆ, ಹಾ ಹಂಗ್ ಹೇಳ್ಬೇಕು ಮತ್ತೆ, ಹೆಸರು ಹೇಳಿದ ತಕ್ಷಣ ನಿನ್ನ ಗುರ್ತಿಟ್ಕೊಳ್ಳೋದಿಕ್ಕೆ ನೀನೇನ್ ದೊಡ್ಡ ವ್ಯಕ್ತಿ ಏನ್ ಅಲ್ವಲ್ಲ, ಅಥವಾ ಸೆಲೆಬ್ರಿಟಿನಾ ಅಂತ ಅರುಣ್ ಕೇಳ್ಬೇಕಾದ್ರೆ, ಇಂಥದಕ್ಕೇನ್ ಕಮ್ಮಿ ಇಲ್ಲ ನೀನು, ಹೌದು ಏನೋ ದೊಡ್ಡದಾಗಿ ಸಾಧನೆ ಮಾಡಿದೀನಿ ಅಂತ ಟಿವಿಲೆಲ್ಲ ಹೇಳಿಕೆ ಕೊಡ್ತಿದ್ಯಲ್ಲ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಅದ್ರಿಂದ ನಿನ್ಗೇನ್ ತೊಂದ್ರೆ ಅಂತ ಅರುಣ್ ಕೇಳ್ತಾನೆ. ನೀನು ಸತ್ಯ ಹೇಳಿದಿದ್ರೆ ನನ್ಗೇನೋ ತೊಂದ್ರೆ ಇರ್ತಿರ್ಲಿಲ್ಲ, ಆದ್ರೆ ಬರೀ ಸುಳ್ಳನ್ನೇ ಬಿಡ್ತಾ ಇದೆಯಲ್ಲ ನೀನು, ನೀನೊಬ್ನೇನಾ ಕಳ್ಳನ್ನ ಹಿಡ್ದಿದ್ದು? ನಾನು ಬುದ್ಧಿವಂತಿಕೆ ಉಪಯೋಗಿಸಿದಕ್ಕೆ ಆ ಯಮ್ಮನ್ ಜೀವನ ಉಳೀತು, ಏನೋ ದೊಡ್ಡದಾಗಿ ಎಲ್ಲ ನಾನೇ ಮಾಡಿದೀನಿ ಅನ್ನೋ ರೀತಿ ಕೊಚ್ಕೋತಾ ಇದೀಯ ಮೇಡಿಯ ಮುಂದೆ, ಯಾಕೆ ವಯಸ್ಸೇ ಬರ್ತಾ ಇಲ್ಲ, ಮಾತಾಡು ಅಂತ ಸೂರ್ಯ ಕೇಳ್ಬೇಕಾದ್ರೆ, ಮಾತಾಡ್ಬೇಕಾಗಿರೋ ಜಾಗದಲ್ಲಿ ಮಾತಾಡಾಯ್ತಲ್ಲ, ಅದೇ ನನ್ ಪವರ್, ಪೊಲೀಸ್ ಪವರ್, ಈಗ ನಿನ್ಗೆ ಅರ್ಥ ಆಗಿರ್ಬೇಕು ಅಂತ ಹೇಳಿ ಅರುಣ್ ಕಾಲ್ ನ ಕಟ್ ಮಾಡ್ತಾನೆ. ಏನಂತ ಹೇಳಿದ್ನ ಸೂರ್ಯ ಅಂತ ಚೇತನ ಕೇಳ್ಬೇಕಾದ್ರೆ, ಪೊಲೀಸ್ ಅನ್ನೋ ಅಹಂಕಾರ ಕಣೋ, ಯಾಕೋ ಈ ರೀತಿ ಮಾಡ್ದೆ ಅಂತ ಕೇಳಿದ್ರೆ ಇದೇ ನನ್ ಪವರ್ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ ಅಂತ ಹೇಳ್ತಾ ಸೂರ್ಯ ಮತ್ತೆ ಅವನಿಗೆ ಕಾಲ್ ಮಾಡೋದಕ್ಕೆ ನೋಡ್ತಾನೆ. ಲೇ ಸೂರ್ಯ ಬೇಡ ಕಣೋ, ಸುಮ್ನೆ ಯಾಕೋ ಅವನ ಹತ್ರ ಜಗಳ ಮಾಡ್ಕೊಂಡ್ ಹೋಗೋದು, ಈಗೇನು ನೀನ್ ಹೇಳಿದ ತಕ್ಷಣ ಅವನು ನಿಜನ ಒಪ್ಕೊಂಡ್ಬಿಡ್ತಾನ ಅಂತ ಚೇತನ ಹೇಳ್ಬೇಕಾದ್ರೆ ಮತ್ತೆ ಅವನು ಅಹಂಕಾರದಲ್ಲೇ ಮಾತಾಡ್ತಾನೆ. ಇದ್ರಲ್ ಬೇರೆ ಅವನ್ಗೆ ಮದ್ವೆ ಮಾಡ್ಕೊಡು ನಮ್ ಕನಕನ್ನ ಅಂತ ಬೇರೆ ಹೇಳ್ತೀರಾ ನೀವೆಲ್ರು, ಈಗ ಗೊತ್ತಾಯ್ತಾ ಅವನು ಎಂತವನು ಅಂತ?
ಟೈಮ್ ನೋಡಿ ಅವ್ರ ಮೇಲೆ ಸೇಡ್ ತೀರಿಸ್ಕೊಳ್ಳೋದು, ಸುಳ್ಳು ಹೇಳೋದು, ಬೇರೆಯವರು ಮಾಡಿರೋ ಒಳ್ಳೆ ಕೆಲ್ಸನ ತಾನ್ ಮಾಡಿದೀನಿ ಅಂತ ಕೊಚ್ಕೊಳ್ಳೋದು, ಇದೇ ಅವನ್ ಕೆಲ್ಸ. ಲೋ, ಅವ್ನ್ ಪೊಲೀಸ್ ಕಣೋ, ದೊಡ್ಡ ಕ್ರಿಮಿನಲ್ ಅವನು. ಅಲ್ಲ ಕಣೋ, ನಾನ್ ಯಾವತ್ತೂ ನಾನ್ ಮಾಡಿರೋ ಕೆಲ್ಸಕ್ಕೆ ನನ್ಗೆ ಹೆಸರು ಬರ್ಬೇಕು ಅಂತ ನೋಡ್ದನಲ್ಲ ಕಣೋ, ನಾನು ಹೆಸರು ಬರ್ಲಿ ಅಂತಾನೂ ಮಾಡೋನಲ್ಲ. ಆದ್ರೆ ತಾನ್ ಮಾಡ್ದಿರೋ ಕೆಲ್ಸನ ತಾನ್ ಮಾಡಿದೀನಿ ಅಂತ ಎಲ್ರತ್ರ ಶಾಬಾಸ್ ಅನ್ಸ್ಕೊಂತಾವನಲ್ಲ, ಅದ್ರಿಂದ ಕಣೋ ನನ್ಗೆ ಹಂಗೆ ಮೈಯೆಲ್ಲ ಉರಿದೋಗ್ತಾ ಇದೆ ಕೊತ ಕೊತ ಅಂತ ಅಂತ ಸೂರ್ಯ ಕೋಪ ಮಾಡ್ಕೋಬೇಕಾದ್ರೆ ಏನೋ ಮಾಡೋದು ಸೂರ್ಯ, ಅಲ್ಲಿ ನಡ್ದಿರೋದು ನಿನಗೆ ಮತ್ತೆ ಅವನ್ ಬಿಟ್ರೆ ಇನ್ಯಾರಿಗ್ ಗೊತ್ತಿದೆ ಹೇಳು, ಅದಕ್ಕೆ ಅವನು ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾನೆ ಅಂತ ಚೇತನ ಹೇಳ್ತಾನೆ. ಲೋ ಸೂರ್ಯ, ನೀ ಹ್ಞೂ ಅಂದ್ರೆ ನ್ಯೂಸ್ ಚಾನೆಲ್ ಅವ್ರನ್ನೆಲ್ಲ ಕರ್ಸಿ ನೀನು ಒಂದ್ ಹೇಳಿಕೆ ಕೊಟ್ಬಿಡೋ ನಡ್ದಿದ್ದೀನಲ್ಲ ಅಂತ ಇನ್ನೊಬ್ಬ ಫ್ರೆಂಡ್ ಹೇಳ್ತಾನೆ. ಏ ಸುಮ್ನೆ ಇರೋ, ಪೊಲೀಸ್ ಹೇಳೋದನ್ನ ನಂಬ್ತಾರ ಅಥವಾ ನಾವ್ ಹೇಳೋದನ್ನ ನಂಬ್ತಾರ? ನೋಡೋ ಸೂರ್ಯ, ಇದನ್ನೆಲ್ಲ ಇಲ್ಲೇ ಬಿಟ್ಬಿಡೋ ಅಂತ ಚೇತನ ಹೇಳ್ಬೇಕಾದ್ರೆ ಆಗೋದಿಲ್ಲ ಕಣೋ, ಅದೆಂಗೋ ಅದನ್ನೆಲ್ಲ ಹಂಗೆ ಬಿಟ್ಬಿಡಕ್ಕಾಗತ್ತೆ, ಅವ್ನ್ ಮಾಡ್ಬೇಕಾಗಿರೋ ಕೆಲ್ಸನ ನಾನ್ ಮಾಡಿದೀನ್ ಕಣೋ, ಅದಕ್ಕೆ ಒಂದ್ ಸ್ವಲ್ಪನಾದ್ರೂ ಅವನ್ಗೆ ಮನುಷ್ಯತ್ವ ಮಾನವೀಯತೆ ಅನ್ನೋದೇ ಇಲ್ಲ ನೋಡ, ಹಂಗೆ ಕೋಪ ನೆತ್ತಿಗೇರ್ತಾ ಇದೆ ನನ್ಗೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಬಿಡ, ನೀನ್ ಯಾಕೆ ಕೋಪ ಮಾಡ್ಕೋತೀಯ, ಹೋಗಿ ಮನೆಗೆ ಊಟ ಮಾಡಿ ಮಲ್ಕೋ ಹೋಗು ಅಂತ ಚೇತನ ಹೇಳ್ತಾನೆ. ಏಯ್ ಹೆಂಗೋ ಹೆಂಗೋ ಮಲ್ಗಿದ್ರೆ ನಿದ್ದೆ ಬರುತ್ತೆ ನನ್ಗೆ, ಅವ್ನ್ ಮಾಡಿರೋ ಕೆಲ್ಸಕ್ಕೆ ನನ್ಗೆ ನಿದ್ದೆನೂ ಬರೋದಿಲ್ಲ ಕಣೋ, ಇದ್ರಲ್ಲಿ ಬೇರೆ ಅವ್ನ್ ಮಾತಾಡಿರೋ ಮಾತುಗಳನ್ನೇ ಬೇರೆ ನೀವು ನನ್ಗೆ ತೋರ್ಸ್ಬಿಟ್ಟಿದೀರಾ, ನಾನ್ ಮಲ್ಕೊಂಡ್ರೇನು ನನ್ ತಲೆಯಲ್ಲಿ ಅದೇ ಓಡ್ತಾ ಇರುತ್ತೆ, ಈಗ ಎಣ್ಣೆ ಹೊಡಿಲಿಲ್ಲ ಅಂದ್ರೆ ನಂಗೆ ನಿದ್ದೆ ಬರೋದಿಲ್ಲ, ಹಂಗೆ ಎಣ್ಣೆ ಹೊಡೆದು ಅವ್ನ್ ಮನೆಗ್ ಹೋಗಿ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಏ ಆ ರೀತಿ ಎಲ್ಲ ಏನು ಮಾಡ್ಬೇಡ ಕಣೋ, ಈಗಾಗ್ಲೇ ಒಂದ್ಸಲಿ ಅವನ್ ಮನೆ ಹತ್ರ ಹೋಗಿ ಅದಕ್ಕೆ ಇನ್ಸ್ಪೆಕ್ಟರು ವಾರ್ನಿಂಗ್ ಕೊಟ್ಟು ಕಳ್ಸಿದಾರೆ, ಅಲ್ಲೆಲ್ಲ ಹೋಗ್ಬೇಡ, ಒಂದ್ ಕೆಲ್ಸ ಮಾಡು, ಇವಾಗೇನು ನೀನ್ ಕುಡಿಬೇಕ್ ತಾನೆ, ಕುಡಿದ್ಬಿಟ್ಟು ಸೀದಾ ಮನೆಗ್ ಹೊರ್ಟೋಗ್ಬಿಡು ಅಂತ ಚೇತನ ಹೇಳ್ಬೇಕಾದ್ರೆ ಸರಿ ಆಯ್ತು ನಾನು ಹೋಗ್ತೀನಿ ಅಂತ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮನೋಜ ರೋಹಿಣಿ ಹೇಳಿರೋ ರೆಸ್ಟೋರೆಂಟ್ಗೆ ಬಂದು ರೋಹಿಣಿನ ಹುಡುಕ್ತಿರ್ತಾನೆ. ಅಷ್ಟ್ರಲ್ಲಿ ರೋಹಿಣಿ ಅಲ್ಲಿಗ್ ಬರ್ತಾಳೆ. ಮನೋಜ ಒಂದ್ ಮೂಲೆಲ್ ಕುತ್ಕೊಂಡು ರೋಹಿಣಿನೇ ನೋಡ್ತಿರ್ಬೇಕಾದ್ರೆ ರೋಹಿಣಿ ಹೋಗಿ ಒಂದ್ ಹುಡುಗನ ಹತ್ರ ಮಾತಾಡ್ತಾ ಇರ್ತಾಳೆ. ಓ ಇವನಿನ ಮಹೇಶ್ ಅಂದ್ರೆ ಅಂತ ಮನೋಜ ರೋಹಿಣಿ ಮತ್ತೆ ಆ ಹುಡುಗನ್ನೇ ನೋಡ್ತಿರ್ತಾನೆ. ಅಷ್ಟ್ರಲ್ಲಿ ವೇಟರ್ ಬಂದು ಸರ್ ಎಷ್ಟು ಜನ ಅಂತ ಕೇಳ್ಬೇಕಾದ್ರೆ ಒಬ್ನೇ ಅವನನ್ನ ನಾನು ನೋಡಾಯ್ತು ಅಂತ ಮನೋಜ ಹೇಳ್ತಾನೆ. ಸರ್ ಎಷ್ಟು ಜನಕ್ಕೆ ಟೇಬಲ್ ಬೇಕು ಅಂತ ಕೇಳ್ದೆ ಅಂತ ವೇಟರ್ ಹೇಳ್ಬೇಕಾದ್ರೆ, ಇವಾಗ ಬೇಡ, ನನ್ ಫ್ರೆಂಡ್ ಬರ್ಬೇಕು, ಅವ್ನ್ ಬಂದಿದ ತಕ್ಷಣ ನಾನು ಆಮೇಲೆ ಹೇಳ್ತೀನಿ ಅಂತ ಮನೋಜ ಹೇಳಿ ವೇಟರ್ನ ಸೈಡ್ ಕಳಿಸ್ತಾನೆ. ರೋಹಿಣಿ ಮತ್ತೆ ಆ ಹುಡುಗ ತುಂಬಾ ಕ್ಲೋಸ್ ಆಗಿ ಮಾತಾಡ್ತಿರೋದನ್ನ ನೋಡಿ ಮನೋಜನ್ಗೆ ಕೋಪ ಬರ್ತಿರುತ್ತೆ. ಅಯ್ಯಯ್ಯೋ, ಕೊನೆಗೆ ಬ್ರೋ ಹೇಳ್ದಂಗೆ ಎಲ್ಲ ನಡೀತಾ ಇದೆಯಲ್ಲ, ರೋಹಿಣಿ ಈ ರೀತಿ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಮನೋಜ ತುಂಬಾ ಫೀಲ್ ಮಾಡ್ಕೋತಿರ್ತಾನೆ. ಹಾಗೆ ಕೋಪದಿಂದ ಸೀದಾ ಎದ್ದು ಹೋಗಿ ರೋಹಿಣಿ ಅಂತ ಮನೋಜ ರೋಹಿಣಿನ ಮಾತಾಡಿಸ್ತಾನೆ. ಮನೋಜ್ ನೀವೇನಿಲ್ಲಿ ಅಂತ ರೋಹಿಣಿ ಸಡನ್ ಆಗಿ ಶಾಕ್ ಆಗಿ ಕೇಳ್ತಾಳೆ. ನಾನಿಲ್ಲಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಅಲ್ಲ, ನೀನು ಈ ರೀತಿ ಮಾಡ್ತೀಯಾ ಅಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ. ನೀನ್ ಮಾಡ್ತಾ ಇರೋದು ಸರಿ ಅಂತ ನಿನ್ಗೆ ಅನ್ನಿಸ್ತಿದ್ಯಾ? ಯಾವಾಗ ನೋಡಿದ್ರು ಮಹೇಶ್ ಮಹೇಶ್ ಅಂತ ಫೋನಲ್ಲಿ ಮಾತಾಡ್ತಾನೆ ಇರ್ತೀಯಾ, ಆ ಮಹೇಶ್ ಇವನೇನಾ ಅಂತ ಮನೋಜ ಕೇಳ್ಬೇಕಾದ್ರೆ ನಾನ್ ಮಾತಾಡಿದ್ದು ನಿನ್ಗೆ ಗೊತ್ತು, ಕದ್ದು ಕೇಳಿಸ್ಕೊಂಡ್ರ ಅಂತ ರೋಹಿಣಿ ಕೇಳ್ದಾಗ, ಹೌದು, ಕದ್ದು ಕೇಳಿಸ್ಕೊಂಡೆ, ಏನಿವಾಗ ಅಂತ ಮನೋಜ ಕೇಳ್ತಾನೆ. ನಿಮ್ಮನ್ ಯಾರು ಅದನ್ನೆಲ್ಲ ಕೇಳಿಸ್ಕೊಳ್ಳಿ ಅಂತ ಹೇಳಿದ್ದು? ಬೇರೆಯವರು ಮಾತಾಡ್ಬೇಕಾದ್ರೆ ಕದ್ದು ಕೇಳಿಸ್ಕೊಳ್ಳೋದು ಇಂಡೀಸೆಂಟ್ ಅಂತ ನಿಮ್ಗ್ ಗೊತ್ತಿಲ್ವಾ ಅಂತ ರೋಹಿಣಿ ಕೇಳ್ಬೇಕಾದ್ರೆ, ನೀನ್ ಮಾಡಿರೋದಕ್ಕಿಂತ ನಾನ್ ಮಾಡೋದೇನೋ ಇಂಡೀಸೆಂಟ್ ಅಂತ ನನಗ್ ಅನ್ನಿಸ್ತಾ ಇಲ್ಲ, ಯಾರಿವನು ಅಂತ ಮನೋಜ ಕೇಳ್ಬೇಕಾದ್ರೆ ನನ್ ಫ್ರೆಂಡು ಅಂತ ರೋಹಿಣಿ ಹೇಳ್ತಾಳೆ. ಫ್ರೆಂಡು ಅಂದ್ರೆ ಅಂತ ಮನೋಜ ಕೇಳಿದಾಗ, ಫ್ರೆಂಡು ಅಂದ್ರೆ ಫ್ರೆಂಡು ಅಷ್ಟೇನೆ ಅಂತ ರೋಹಿಣಿ ಹೇಳ್ತಾಳೆ. ಓ, ನಿನ್ ಜೊತೆ ಕಾಲೇಜಲ್ಲಿ ಒಟ್ಟಿಗೆ ಹೋದ್ನಲ್ಲ ಆ ಮಹೇಶ್ ಇವನೇನಾ ಅಂತ ಮನೋಜ ಕೇಳ್ಬೇಕಾದ್ರೆ, ಇಲ್ಲ ಇಲ್ಲ, ಇವ್ರ ವೈಫ್ ಹೆಸರು ಮಹೇಶ್ ಅಂತ ಅಂತ ರೋಹಿಣಿ ಹೇಳಿದಾಗ, ವೈಫ್ ಹೆಸರು ಮಹೇಶ, ಏನೋ ಆಟ ಆಡ್ತಿದ್ಯಾ ಅಂತ ಮನೋಜ್ ಕೇಳ್ಬೇಕಾದ್ರೆ, ಅಲ್ಲ ಮನೋಜ್, ನಾನ್ ಯಾಕೆ ಆಟ ಆಡ್ಲಿ, ನನ್ ಫ್ರೆಂಡ್ ಹೆಸರು ಮಹೇಶ್ವರಿ, ಅದಕ್ಕೆ ನಾನು ಅವಳ ಶಾರ್ಟ್ ಆಗಿ ಮಹೇಶ್ ಅಂತ ಕರಿತೀನಿ. ನಾವ್ ಕಾಲೇಜಲ್ಲಿ ಓದ್ಬೇಕಾಗಿದ್ರಿಂದನೂ ನಾನು ಅವಳನ್ನ ಮಹೇಶ್ ಅಂತಾನೆ ಕರೀತಾ ಇದ್ದಿದ್ದು ಅಂತ ರೋಹಿಣಿ ಹೇಳ್ಬೇಕಾದ್ರೆ, ಓ ಹಾಗಾದ್ರೆ ಇವನ್ ಯಾರು ಅಂತ ಮನೋಜ ಕೇಳ್ತಾನೆ. ಇವ್ರು ಮಹೇಶ್ ಇದಾರಲ್ಲ ಅವ್ರ ಗಂಡ ಅಂತ ರೋಹಿಣಿ ಹೇಳ್ತಾಳೆ. ಸುಮ್ನೆ ಸಿಕ್ಕಾಕೊಂಡೆ ಅಂತ ಏನೇನೋ ಹೇಳಿ ತಪ್ಪಿಸ್ಕೊಳ್ಳೋದಕ್ ನೋಡ್ಬೇಡ ನೀನು ಅಂತ ಮನೋಜ ಹೇಳ್ಬೇಕಾದ್ರೆ, ನೀನ್ ಹೇಳೋದೇ ಅರ್ಥ ಆಗ್ತಿಲ್ಲ ಮನೋಜ್, ನಾನ್ ಯಾವ್ದ್ರಲ್ಲಿ ಸಿಕ್ಕಾಕೊಂಡೆ? ಮಹೇಶ್ವರಿ ಆನ್ the way ಇದ್ದಾಳೆ, ಅದಕ್ಕೂ ಮುಂಚೆ ಇವ್ರು ಬಂದ್ ಕುತ್ಕೊಂಡಿದಾರೆ ಅಷ್ಟೇನೆ. ಮದ್ವೆ ಆದಾಗಿಂದಾನು ನನ್ಗೆ ಇವ್ರು ತುಂಬಾ ಪರಿಚಯ, ಅದಕ್ಕೆ ನಾನ್ ಮಾತಾಡ್ತಾ ಇದ್ದೆ. ಅವಳು ಬರೋವರ್ಗೂ ನಾನೊಂದ್ ಟೇಬಲ್ ಅವ್ರೊಂದ್ ಟೇಬಲ್ ಎಲ್ಲ ಕುತ್ಕೊಳಕಾಗತ್ತಾ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ಮಹೇಶ್ವರಿ ಅಲ್ಲಿಗ್ ಬರ್ತಾಳೆ. ಏ ರೋಹಿಣಿ, ಸಾರಿ ಕಣೆ, ಸ್ವಲ್ಪ ಕೆಲ್ಸ ಇತ್ತು ಅದಕ್ಕೆ ಲೇಟ್ ಆಯ್ತು ಅಂತ ಮಹೇಶ್ವರಿ ಹೇಳ್ಬೇಕಾದ್ರೆ, ಹಾಗೆ ಮಹೇಶ್ವರಿ ಮನೋಜನ್ನು ಮಾತಾಡಿಸ್ತಾಳೆ. ಮನೋಜ್, ನಾನ್ ಯಾರು ಅಂತ ನಿಮ್ಗ್ ಗೊತ್ತಿಲ್ಲ, ಆದ್ರೆ ರೋಹಿಣಿ ನಿಮ್ಮ ಹತ್ರ ನನ್ ವಿಷಯ ಹೇಳಿದಳೋ ಗೊತ್ತಿಲ್ಲ, ಆದ್ರೆ ಯಾವಾಗ್ಲೂ ಕಾಲ್ ಮಾಡಿದ್ರು ನಿಮ್ ಬಗ್ಗೆ ಇವಳು ಹೇಳ್ತಾನೆ ಇರ್ತಾಳೆ. ಏನೇ ಮಾತಾಡ್ಬೇಕು ಅಂದ್ರು ಫಸ್ಟ್ ಮನೋಜ್ ಅಂತಾನೆ ಹೆಸರು ಹೇಳ್ತಾಳೆ ಅಂತ ಮಹೇಶ್ವರಿ ಹೇಳ್ಬೇಕಾದ್ರೆ, ಒಂದ್ ನಿಮಿಷ ಬರ್ತೀನಿ ಅಂತ ರೋಹಿಣಿ ಮನೋಜನ್ನ ಕರ್ಕೊಂಡು ಪಕ್ಕಕ್ಕೆ ಹೋಗ್ತಾಳೆ. ಅಲ್ಲ, ಮಹೇಶ್ ಅನ್ನೋದು ಹುಡ್ಗಿನಾ ಅಂತ ಮನೋಜ ಹೇಳ್ಬೇಕಾದ್ರೆ, ಈಗ ಯಾಕ್ ನೀವು ನನ್ನನ್ನ ಫಾಲೋ ಮಾಡ್ಕೊಂಡ್ ಬಂದ್ರಿ ಅಂತ ರೋಹಿಣಿ ಕೇಳ್ತಾಳೆ. ನಾನೇನು ನಿನ್ನನ್ನ ಫಾಲೋ ಮಾಡ್ಕೊಂಡ್ ಬರ್ಲಿಲ್ಲ, ಏನೋ ಕೆಲ್ಸದ ಮೇಲೆ ಬಂದಿದ್ದೆ, ಹಂಗೆ ಇಲ್ಲಿಗ್ ಬಂದೆ ಅಷ್ಟೇನೆ, ನೋಡಿದ್ರೆ ನೀನ್ ಇಲ್ಲೇ ಇದ್ದೆ ಅಂತ ಮನೋಜ ಹೇಳ್ಬೇಕಾದ್ರೆ, ಸುಳ್ಳು ಹೇಳ್ಬಿಡಿ ಮನೋಜ್, ನೀವು ನನ್ನೇನೆ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಾ ಅಂತ ಚೆನ್ನಾಗ್ ಗೊತ್ತು. ಅದು ಅಲ್ದೆ ನನ್ ಫೋನಲ್ಲಿ ಮಹೇಶ್ ಅಂತ ಮಾತಾಡ್ತಿರೋದನ್ನ ನೀವು ಚೆನ್ನಾಗ್ ಕೇಳಿಸ್ಕೊಂಡಿದೀರಾ ಅಂತ ನನ್ಗೆ ಗೊತ್ತು, ನಿಜ ಏನು ಅಂತ ಹೇಳಿ ಅಂತ ರೋಹಿಣಿ ಕೇಳ್ಬೇಕಾದ್ರೆ, ನೋಡು ರೋಹಿಣಿ, ಸುಮ್ನೆ ನೀನ್ ನನ್ಗೆ ಟೆನ್ಷನ್ ಕೊಡ್ತಿದ್ಯಾ ಅಂತ ಮನೋಜ ಹೇಳ್ತಾನೆ. ಅಲ್ಲ, ನೀವ್ ಯಾಕೆ ಟೆನ್ಷನ್ ತಗೋತಾ ಇದ್ದೀರಾ, ಯಾಕೆ ನನ್ ಮೇಲೆ ನಿಮ್ಗೆ ಅನುಮಾನನ ಅಂತ ರೋಹಿಣಿ ಕೇಳ್ಬೇಕಾದ್ರೆ, ಛೇಛೆ, ನಾನ್ ನಿನ್ನ ಅನುಮಾನ ಏನ್ ಪಡ್ತಿಲ್ಲ ಅಂತ ಮನೋಜ ಹೇಳ್ತಾನೆ. ನಿಜ ಹೇಳಿ ಮನೋಜ್, ನನ್ಗೆ ಬೇರೆಯವ್ರ ಜೊತೆ ಅಫೇರ್ ಇದೆ ಅಂತ ನಿಮ್ಗೆ ಅನುಮಾನ ಬಂದಿದೆ ತಾನೆ, ಅದಕ್ಕೆ ಅಲ್ವಾ ನೀವ್ ಇಲ್ಲಿವರೆಗೂ ಫಾಲೋ ಮಾಡ್ಕೊಂಡ್ ಬಂದಿರೋದು? ಅಂದ್ರೆ ಇಷ್ಟೇನಾ ನೀವು ನನ್ ಮೇಲೆ ಇಟ್ಟಿರೋ ನಂಬಿಕೆ? ನನ್ನ ಅಷ್ಟೊಂದ್ ಚೀಪ್ ಅಂತ ಅನ್ಕೊಂಡ್ಬಿಟ್ರಾ ನೀವು? ನೀನ್ ನನ್ ಜೊತೆ ಮಾತಾಡಿಲ್ಲ ಅಂದ್ರೆ ನಾನ್ ಯಾರ್ ಜೊತೆನಾದ್ರೂ ಹೊರಟೋಗ್ತೀನಿ ಅಂತ ನಿನ್ಗೆ ಭಯ ಬಂದಿದೆ ತಾನೆ ಅಂತ ರೋಹಿಣಿ ಕೇಳ್ಬೇಕಾದ್ರೆ, ಆ ರೀತಿ ಏನೂ ಇಲ್ಲ ರೋಹಿಣಿ, ನೀನು ನನ್ನೋಳು, ನಿನ್ನನ್ನ ನಾನು ಬೇರೆ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ನೀನ್ ಇಲ್ಲ ಅಂದ್ರೆ ನನ್ ಲೈಫೇ ಇಲ್ಲ ಗೊತ್ತಾ, ನಾನ್ ನಿನ್ನನ್ನ ತುಂಬಾ ಲವ್ ಮಾಡ್ತಿದೀನಿ ಅಂತ ಮನೋಜ ಹೇಳ್ಬೇಕಾದ್ರೆ ಅದನ್ನ ಕೇಳಿ ರೋಹಿಣಿಗೆ ಖುಷಿಯಾಗತ್ತೆ.
ಅಲ್ಲ ಮನೋಜ್, ನೀವ್ ನನ್ನನ್ನ ತುಂಬಾ ಇಷ್ಟಪಡ್ತೀನಿ ಅಂತ ಹೇಳ್ತೀರಾ, ನನ್ನನ್ನ ಯಾರಿಗೂ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ ಅಂತಾನು ಹೇಳ್ತೀರಾ. ಹಾಗಿದ್ಮೇಲೆ ನಿಮ್ಮಮ್ಮ ಹೇಳ್ದಂಗ್ ಯಾಕೆ ಕೇಳ್ತಾ ಇದ್ದೀರಾ? ಯಾಕೆ ನಿಮ್ಮ ಅಮ್ಮನ್ ವಿರುದ್ಧವಾಗಿ ನಿಂತು ಮಾತಾಡೋದಕ್ಕೆ ಭಯ ಪಡ್ತೀರಾ? ನೋಡಿ ಮನೋಜ್, ಇದು ನಮ್ ಜೀವನ, ಯಾಕೆ ನೀವು ಸುಮ್ಸುಮ್ನೆ ಟೆನ್ಷನ್ ಮಾಡ್ಕೋತೀರಾ? ಇವತ್ತು ನಾನು ನಿಮ್ಮ ಹತ್ರ ಒಂದ್ ನಿಜ ಹೇಳ್ತೀನಿ ಕೇಳಿ. ನಾನು ನಿಮ್ಮನ್ನ ಚೆಕ್ ಮಾಡೋದಕ್ಕೋಸ್ಕರನೇ ಬೇರೆಯವ್ರ ಜೊತೆ ಮಾತಾಡೋ ರೀತಿ ನಿಮ್ಮ ಹತ್ರ ಡ್ರಾಮಾ ಮಾಡ್ದೆ ಅಂತ ರೋಹಿಣಿ ಹೇಳ್ತಿದ್ದಂಗೆ, ಏನು ಡ್ರಾಮಾನ ಅಂತ ಮನೋಜ ಆಶ್ಚರ್ಯದಿಂದ ಕೇಳ್ತಾನೆ. ಒಂದ್ ವಿಷಯನ ಅರ್ಥ ಮಾಡ್ಕೊಳ್ಳಿ ಮನೋಜ್, ನನ್ ಜೀವನದಲ್ಲಿ ಯಾವತ್ತಿದ್ರು ನೀವೊಬ್ರೇನೆ. ನಿಮ್ಮನ್ನ ಬಿಟ್ರೆ ನನ್ ಲೈಫಲ್ಲಿ ಬೇರೆ ಯಾರು ಬರೋದಕ್ಕೆ ಸಾಧ್ಯನೇ ಇಲ್ಲ. ಬೇರೆ ಯಾರನ್ನು ಹುಡ್ಕೊಂಡು ನಾನು ಹೋಗೋದು ಇಲ್ಲ. ನೀನಿಲ್ಲ ಅಂದ್ರೆ ನನ್ ಜೀವನನೇ ಇಲ್ಲ. ನಾನು ಯಾರು ಇಲ್ದೆ ಒಂಟಿಯಾಗ್ಬೇಕಾದ್ರೂ ಬದುಕ್ತೀನಿ, ಆದ್ರೆ ನಿಮ್ಮನ್ನ ಬಿಟ್ಟು ಕನ್ಸಲ್ಲೂ ಸಹ ಬೇರೆಯವ್ರನ್ನ ನೆನ್ಸ್ಕೊಳ್ಳೋದಿಲ್ಲ ನಾನು. ಅದನ್ನ ಮೊದ್ಲು ಅರ್ಥ ಮಾಡ್ಕೊಳ್ಳಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಮನೋಜ ಇದನ್ನೆಲ್ಲ ಕೇಳಿ ರೋಹಿಣಿನ ತಬ್ಕೊಳ್ತಾನೆ. ತನ್ ಪ್ಲಾನ್ ಸಕ್ಸಸ್ ಆಯ್ತು ಅಂತ ರೋಹಿಣಿ ಖುಷಿ ಪಡ್ತಿರ್ತಾಳೆ. ಇದನ್ನ ರೋಹಿಣಿ ಫ್ರೆಂಡ್ ಮತ್ತೆ ಅವಳ ಗಂಡ ಇಬ್ರು ನೋಡಿ ಖುಷಿ ಪಡ್ತಿರ್ತಾರೆ. ಸಾರಿ ರೋಹಿಣಿ, ಎಲ್ಲಿ ನೀನು ನನ್ನನ್ನ ಬಿಟ್ಟು ಹೊಟ್ಟೋಗ್ತೀಯನೋ ಭಯದಲ್ಲಿ ನಾನು ಎಷ್ಟು ಒದ್ದಾಡ್ಬಿಟ್ಟೆ ಗೊತ್ತಾ, ನೀನ್ ಇಲ್ಲ ಅಂದ್ರೆ ನನ್ ಲೈಫೇ ಇಲ್ಲ ಅಂತ ಹೇಳ್ಕೊಂಡು ಮನೋಜ ಅಳ್ತಿರ್ತಾನೆ. ಅದ್ ನನ್ಗೆ ಚೆನ್ನಾಗ್ ಗೊತ್ತಿದೆ ಮನೋಜ್, ಇದನ್ನ ನಿನ್ಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ನಾನ್ ಇಷ್ಟೊಂದೆಲ್ಲ ನಾಟಕ ಮಾಡಿದ್ದು. ಈಗ್ಲಾದ್ರೂ ನೀನು ಅತ್ತೆ ಹತ್ರ ಧೈರ್ಯವಾಗಿ ನಮ್ ಬಗ್ಗೆ ಮಾತಾಡ್ತೀಯಾ ಅಂತ ರೋಹಿಣಿ ಕೇಳ್ಬೇಕಾದ್ರೆ, ನೋಡು ರೋಹಿಣಿ, ನಾನ್ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಯಾವಾಗ್ಲೂ ಅನ್ಕೋತಾ ಇದ್ದೆ, ಆದ್ರೆ ಏನ್ ಮಾಡ್ಲಿ, ನಾನ್ ಹೇಳಿದ್ರೆ ಅಮ್ಮ ಕೇಳದೇ ಇಲ್ಲ. ನಿನ್ಗೆ ಅಮ್ಮನ್ ಬಗ್ಗೆ ಮೊದ್ಲೇ ಗೊತ್ತು ತಾನೆ, ಖಾಲಿ ನಿನ್ನ ಶೋರೂಮ್ಗೆ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದಿಕ್ಕೆ ನನ್ನ ಹತ್ರ ಮಾತಾಡದೇನೆ ಬಿಟ್ಬಿಡ್ತೀನಿ ಅಂತ ಹೇಳಿದ್ರು ಅವರು. ಅಪ್ಪನ್ ಮಾತೇ ಕೇಳಲ್ಲ, ಇನ್ನು ನನ್ ಮಾತ್ ಕೇಳ್ತಾರಾ ಅಂತ ಮನೋಜ ಹೇಳ್ಬೇಕಾದ್ರೆ, ಹಾಗಾದ್ರೆ ಜೀವನ ಪೂರ್ತಿ ನಾವು ಹೀಗೆ ಇರ್ಬೇಕಾ ಅಂತ ರೋಹಿಣಿ ಕೇಳ್ತಾಳೆ. ನನಗೂ ಏನ್ ಮಾಡ್ಬೇಕು ಅಂತ ಅರ್ಥ ಆಗ್ತಿಲ್ಲ, ಯಾರ್ ಹೇಳಿದ್ರು ಅವರು ಕೇಳೋ ಪರಿಸ್ಥಿತಿನಲ್ಲೂ ಇಲ್ಲ. ನಾನ್ ನೋಡಿರೋ ಮಟ್ಟಿಗೆ ಯಾವ್ದಾದ್ರು ಸ್ವಾಮೀಜಿ ಪರಿಹಾರ ಪೂಜೆ ಅಂತ ಹೇಳಿದ್ರೆ ಮಾಡ್ತಾರೆ ಅಷ್ಟೇನೆ. ಯಾಕಂದ್ರೆ ದೇವ್ರ ವಿಷಯದಲ್ಲಿ ಅವ್ರಿಗೆ ಸ್ವಲ್ಪ ಭಯ ಭಕ್ತಿ ಜಾಸ್ತಿ, ಅದ್ ಬಿಟ್ರೆ ಅವ್ರು ಬೇರೆ ಯಾರ್ ಹೇಳಿದ್ರು ಏನನ್ನು ಕೇಳೋದಿಲ್ಲ ಅಂತ ಮನೋಜ ಹೇಳ್ಬೇಕಾದ್ರೆ, ಮನೋಜ್ ಇದನ್ನೇ ಮೀನಾ ಮತ್ತೆ ಶ್ರುತಿ ಒಂದ್ ದಿವ್ಸ ಹೇಳಿದ್ರು, ಹಾಗಿದ್ರೆ ನಮ್ಗಿರೋ ಒಂದೇ ಒಂದ್ ದಾರಿ ಅಂದ್ರೆ ಇದೇನೆ ಅಂತ ರೋಹಿಣಿ ಹೇಳ್ಬೇಕಾದ್ರೆ ನನ್ಗೆ ಅರ್ಥ ಆಗ್ಲಿಲ್ಲ ರೋಹಿಣಿ ಅಂತ ಮನೋಜ ಕೇಳ್ತಾನೆ. ಅವತ್ತು ನಾನ್ ನಿನ್ಗೆ ತಾಯ್ತ ತಗೊಂಡ್ ಒಂದು ಕಟ್ಟಿದ್ನಲ್ಲ, ನನ್ಗೆ ಆ ಸ್ವಾಮೀಜಿ ಚೆನ್ನಾಗ್ ಗೊತ್ತಿದ್ದಾರೆ, ನಾವ್ ಹೋಗಿ ಅವ್ರನ್ನ ನೋಡೋಣ್ವಾ ಅಂತ ರೋಹಿಣಿ ಹೇಳಿದಾಗ, ಅವ್ರನ್ನ ನೋಡಿದ್ರೆ ಏನಾಗುತ್ತೆ ಅಂತ ಮನೋಜ ಕೇಳ್ತಾನೆ. ಹೋಗೋಣ್ವಾ ಅಂತ ಹೇಳು ಅಷ್ಟೇ ಸಾಕು, ಮಿಕ್ಕಿದೆಲ್ಲ ನಾನ್ ನೋಡ್ಕೋತೀನಿ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮನೋಜ ಯೋಚನೆ ಮಾಡ್ಕೊಂಡ್ ನಿಂತಿರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.